ಪ್ರತಿ ವರ್ಷದಿಂದ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ವರ್ಷ ಕೂಡ ನನ್ನ ಖರ್ಜೂರಕ್ಕೆ ಒಂದು ಕೆ ಜಿಯ ಖರ್ಜೂರಕ್ಕೆ ಇವತ್ತು ನನ್ನ ಭೂಮಿಲಿ, ನನ್ನ ಹೊಲದಲ್ಲಿ ನಾನ್ನೂರು ರೂಪಾಯಿಗೆ ನಾನು ಮಾರಾಟ ಮಾಡ್ತಾ ಇದ್ದೀನಿ. ಒಂದು ಲಕ್ಷ್ಮಿಯನ್ನ ಕೂಡ ಸಾಧಿಸ್ತಾ ಇದ್ದೀನಿ. ಹಾಗೆ ಜನಕ್ಕೆ ಮರಳಿ ಮಣ್ಣಿಗೆ ಅಂತ ಒಂದು ಆಲೋಚನೆಯನ್ನ ಅವರ ಮನಸ್ಸಿನಲ್ಲಿ ನಾನು ಮೂಡ್ತಾ ಇದ್ದೀನಿ. ಬರೀ ಹಿರಿಯರನ್ನೇ ಅಲ್ಲ, ಆದಷ್ಟು ದೃಷ್ಟಿಕೋನ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳೇನಿದ್ದಾರೆ ಆ ಮಕ್ಕಳಿಗೂ ಕೂಡ ಭೂಮಿಯನ್ನ ಬದುಕಿ ಕೂಡ ನಾವು ಜೀವನವನ್ನ ಸದೃಢವಾಗಿ ನಡೆಸಬಹುದು ಅನ್ನೋ ಒಂದು ಉದಾಹರಣೆಗಳನ್ನ ಅವ್ರ ಮುಂದೆ ಇಡಬೇಕಾಗಿದೆ. ನಮಸ್ಕಾರ, ನನ್ನ ಹೆಸರು ದಿವಾಕರ್ ಚೆನ್ನಪ್ಪ ಅಂತ ಹೇಳಿ. ಇವತ್ತು ನನ್ನ ಹಿಂದೆ ನೀವು ಕಾಣ್ತಿರುವಂಥ ಒಂದು ತೋಟ ಏನಿದೆ, ಇದು ನಮ್ಮ ಮರಳಿ ಮಣ್ಣಿಗೆ ಅಂತ ಕರೆಯುವಂಥ ಖರ್ಜೂರ ತೋಟದಲ್ಲಿ ನಾವೆಲ್ಲ ಇವತ್ತು ನಾವು ನಿಂತಿದ್ದೇವೆ. ಖರ್ಜೂರ ಅಂದಿದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂಥದ್ದು ಮರಳುಗಾಡನ ಒಂದು ಚಿತ್ರಣ ನಾವು ಕಾಣ್ತೀವಿ. ಆದರೆ ಇಲ್ಲಿ ನಾವು ಮರಳುಗಾಡನ್ನ ಸೃಷ್ಟಿ ಮಾಡಲಿಕ್ಕೆ ಹೋಗಿಲ್ಲ. ಆದರೆ ಮರಳುಗಾಡಿನಲ್ಲಿ ಸಿಗ್ತಾ ಇರುವಂಥ ರುಚಿಕರವಾದಂಥ ಖರ್ಜೂರ ಹಣ್ಣನ್ನು ನಮ್ಮ ಬಯಲು ಸೀಮೆಯಲ್ಲಿ ಕೂಡ ನಾವು ಬೆಳೆದು ತೋರಿಸಬಹುದು, ನಾವು ಕೂಡ ನಮ್ಮಲ್ಲೇ ಬೆಳೆದು ನಾವು ತಿನ್ನಬಹುದು ಅನ್ನೋ ಒಂದು ಉದಾಹರಣೆಯನ್ನು ಹುಡುಕ್ಲಿಕ್ಕೆ ಮಾಡಲಿಕ್ಕೆ ಪ್ರಯತ್ನದ ಒಂದು ಇದು ಮಾಡಿದ್ದೇವೆ. ಇವತ್ತು ನಮ್ಮ ಮುಂದೆ ಇರುವಂಥದ್ದು ಏಳು ವರ್ಷದ ಗಿಡಗಳ ವಯಸ್ಸಿನ ಗಿಡಗಳನ್ನು ನಾವು ಕಾಣ್ತಾ ಇದ್ದೀವಿ. ಭಗವಂತನ ಕೃಪೆಯಿಂದ ನಾಲ್ಕು ವರ್ಷದ ಅನುಮಾನಗಳನ್ನೆಲ್ಲ ಉತ್ತರ ಕೊಟ್ಟು ಇದು ನನ್ನ ಮೂರನೇ ವರ್ಷದ ಫಸಲು ನಾವು ಇವತ್ತು ಕಾಣ್ತಾ ಇದ್ದೀವಿ. ಇವತ್ತು ಈ ಈ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗೂ ಕೂಡ ತುಂಬ ಹೆಮ್ಮೆ, ಸಂತಸ. ಏನಕ್ಕೆ ಅಂತಂದರೆ ಗಿಡ ಹಾಕಿದ್ರೆ ಹಣ್ಣು ಬರುತ್ತಾ ಇಲ್ವಾ ಅನ್ನೋದೇ ಎಲ್ರಿಗೂ ಪ್ರಶ್ನಾತೀತವಾದ ಪ್ರಶ್ನೆ ಉಳಿದಿತ್ತು. ಆದರೆ ಹಣ್ಣು ಬಂದದ್ದ ನಂತರ ಇಲ್ಲಿ ನನ್ನ ಭೂಮಿಯಲ್ಲಿ, ನನ್ನ ಹಳ್ಳಿನಲ್ಲಿ ನನಗೆ ಸಿಗ್ತಾ ಇರುವಂಥ ಒಂದು ಖುಷಿ, ಮಾನ, ಸನ್ಮಾನ ಏನಿದೆಯಲ್ಲ ಅದು ಜೀವನ ಪೂರ್ತಿ ನನ್ನ ಜೊತೆ ನಿಲ್ಲುವಂಥದ್ದು ಒಂದು ಆಗುತ್ತೆ. ಯಾವುದೇ ವ್ಯಕ್ತಿಗೂ ತನ್ನನ್ನು ತಾನು ಒಂದು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಮನೋ ಮನೋ ಆಸೆ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಕೆಲವರು ಡಾಕ್ಟ್ರಾಗಿ ಗುರುತಿಸ್ಕೊಳ್ಬೋದು, ಕೆಲವರು ಇಂಜಿನಿಯರಾಗಿ ಗುರು ಗುರುತಿಸ್ಕೊಳ್ಬೋದು, ಕೆಲವರು ಇಂಜಿನಿಯರ್ ಆದ ನಂತರ ಬೇರೆ ಒಂದು ದಾರಿಯನ್ನು ಹುಡುಕ್ತಾ ಅಲ್ಲಿ ಗುರುತಿಸುವಂಥ ಪ್ರಯತ್ನ ಮಾಡಬಹುದು. ಇದೇ ರೀತಿಯಲ್ಲಿ ಏಳು ವರ್ಷದ ಹಿಂದೆ ಈ ದಿವಾಕರ್ ಚಂಬ ಚೆನ್ನಪ್ಪ ಅನ್ನೋಂಥವ್ರು ಡಾಕ್ಟರ್ ಸೋಷಿಯಲ್ ವರ್ಕ್ನಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿ ಬೇರೆ ಬೇರೆ ಕಡೆ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ತುಮಕೂರು ಯೂನಿವರ್ಸಿಟಿನಲ್ಲಿ ನಾನು ವಿಸಿಟಿಂಗ್ ಫ್ಯಾಕಲ್ಟಿಗೆ ಪಾಠ ಮಾಡ್ತಾ ಇದ್ದಂಥವನು ಕೆಲವು ಘಟನೆಗಳಲ್ಲಿ ನನ್ನ ದಾರಿಯನ್ನು, ನಿಲುವನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ನನಗೆ ಬಂತು. ಆ ಸಂದರ್ಭದಲ್ಲಿ ನನ್ನ ಮುಂದೆ ಇದ್ದಂಥ ತೀರ್ಮಾನ ಭೂಮಿಯನ್ನು ನಂಬಿ ಬದುಕಬೇಕು ಅನ್ನೋ ಒಂದು ತೀರ್ಮಾನ. ಒಂದು, ನನ್ನ ಮನೆಗೆ, ನನ್ನ ಕುಟುಂಬಕ್ಕೆ ವಿಷಮುಕ್ತ ಆಹಾರವನ್ನು ನಾನು ಬೆಳೆದು ನನ್ನ ಹೊಟ್ಟೆನ ನಾನು ತುಂಬಿಸ್ಕೊಳ್ಬೇಕು. ಹಾಗೇನೆ ಯಾರಿಗೆ ಈ ಪ್ರಯತ್ನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅಂಥವರ ಹೊಟ್ಟೆಯನ್ನು ಕೂಡ ತುಂಬಿಸುವಂಥ ಒಂದು ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಈ ಒಂದು ಭೂಮಿಗೆ ನಾನು ಕಾಲಿಟ್ಟಂಥದ್ದು. ಈಗ ಕೋಟ್ಯಾಂತರ ಜನರು ರೈತರಾಗಿ ತಮ್ಮ ಜೀವನವನ್ನು ನಿಭಾಯಿಸ್ತಾ ಇದ್ದಾರೆ, ಇಡೀ ದೇಶಕ್ಕೆ ಅನ್ನವನ್ನು ನೀಡ್ತಾ ಇದ್ದಾರೆ. ಅದು ಒಂದು ಭಾಗ. ಎರಡನೇದ ನನ್ನ ಜೀವನದಲ್ಲಿ ಬೇಸಾಯದಿಂದ ಕೂಡ ನನ್ನ ಒಂದು ಗುರುತಿಸ, ನನ್ನ ಒಂದು ಐಡೆಂಟಿಟಿನ ಗುರುತಿಸ್ಕೊಳ್ಬೇಕಾಗಿದ್ದು ನನಗೆ ತುಂಬ ಒಳಗಿನ ಪ್ರಶ್ನೆ ಆಗಿತ್ತು.
ಹೇಗೆ ಗುರುಸ್ಕೊಳ್ಳೋದು? ಏನಾದರೂ ಭಿನ್ನವಾಗಿ ಡಿಫ್ರೆಂಟಾಗಿ ಏನಾದರೂ ಒಂದು ಬೆಳೆಯನ್ನು ಬೆಳೆದು ನಾನು ಜನಕ್ಕೆ ಇಂಥ ಬಯಲುಸೀಮೆಯಲ್ಲೂ ಕೂಡ ಇದನ್ನು ಮಾಡಬಹುದು, ಹಣವನ್ನು ಗಳಿಸಬಹುದು ಅನ್ನೋ ಕೂಡ ನಾನು ಒಂದು ಕಾಣಬೇಕಾಗಿತ್ತು. ಆ ನಿಲುವಿನೆಲ್ಲ ನಡಿಬೇಕಾದ್ರೆ ಖರ್ಜೂರದ ಒಂದು ಇನ್ಫ್ಲುಯೆನ್ಸ್ ನನಗಾಯಿತು. ಸೊ ಈ ಗಿಡಗಳನ್ನು ನಾನು ತಮಿಳುನಾಡಲ್ಲಿದ್ದಂಥ ಒಬ್ಬ ರೈತರಿಂದ ನಾನು ಇಲ್ಲಿ ತರಿಸಿ ಏಳು ವರ್ಷದ ಹಿಂದೆ ಈ ಗಿಡವನ್ನು ಈ ಭೂಮಿನಲ್ಲಿ ನೆಟ್ಟಿದ್ದು. ನಾಲ್ಕು ವರ್ಷ ತನಕ ಇಲ್ಲಿ ಇಟ್ಟಂಥ ಗಿಡಗಳನ್ನು ಯಾವ ರೈತರಾಗಲಿ, ಯಾವ ಸಂಬಂಧಿಕರಾಗಲಿ, ಯಾವ ಸ್ನೇಹಿತರಾಗಲಿ ದಿವಾಕರ್ನ ಮಾತು ನಂಬಕ್ಕೆ ತಯಾರಿರಲಿಲ್ಲ. ಕಾರಣ, ಇದು ಖರ್ಜೂರಕ್ಕೂ ನಮ್ಮ ದೇಶಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಒಂದು ಮನವರಿಕೆ ನಮ್ಮಲ್ಲಿದ್ದಿದ್ದು. ಎಲ್ಲೋ ಒಂದು ಕಡೆ ತೊಂಬತ್ತೊಂಬತ್ತು ಭಾಗ ನನಗೆ ಮನಸ್ಸಿನಲ್ಲಿ ಬರುತ್ತೆ ಅನ್ನೋ ಒಂದು ನಿಲುವು ಇದ್ದರೂ ಸಹ ಎಂಥ ಮನುಷ್ಯನಿಗೂ ಆ ಒಂದು ಭಾಗದ ಒಂದು ಅನುಮಾನದ ಒಂದು ಇದ್ದೇ ಇರುತ್ತೆ. ಸೊ ನನ್ನಲ್ಲೂ ಕೂಡ ಒಂದು ಭಾಗದ ಏನು ಬರಬಹುದು, ಬರುತ್ತೋ ಇಲ್ವೋ ಅನ್ನೋದೊಂದು ನನ್ನಲ್ಲೂ ಪ್ರಶ್ನೆ ಇತ್ತು. ಅದರಲ್ಲೂ ತುಂಬ ಜನ ನಮ್ಮ ಹಳ್ಳಿನಲ್ಲೂ ಕೂಡ ಇಲ್ಲ, ಇವರು ದಿವಾಕರ್ನವರು ಈಚಿಲ್ ಮರ ಹಾಕಿ ಎಂಡ ಏಳಿಸ್ಲಿಕ್ಕೋಸ್ಕರನೇ ಇದು ಮಾಡಿದ್ದಾರೆ, ಇದು ನಮ್ಮ ಮೇಲೆ ಕಿವಿ ಮೇಲೆ ಹೂವು ಇಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಖರ್ಜೂರದ ಗಿಡಗಳಲ್ಲ ಅಂತಲೇ ನನ್ನ ಮುಂದೆ ಹೇಳಿ ಹೋದಂಥವ್ರು. ನನ್ನ ಹಿಂದೆ ಕೂಡ ಹೇಳಿರೋರು ತುಂಬ ಉದಾಹರಣೆಗಳಿದೆ. ನಾಲ್ಕನೇ ವರ್ಷ ಹಿಂದೆ ಪ್ರಪ್ರಥಮವಾಗಿ ನಮ್ಮ ಗಿಡಗಳಲ್ಲಿ ಖರ್ಜೂರದ ಗೊನೆಗಳು ನೇತಾಡ್ತಾ ಇದ್ದಾಗ ನನ್ನ ಸ್ನೇಹಿತರೆಲ್ಲ ಬಂದು ಕುಯ್ಲು ಮಾಡಿ ರುಚಿ ಮೊದಲನೇ ಸತಿ ರುಚಿ ನೋಡಿದಾಗ ಇಡೀ ಚಿತ್ರಣ ತದ್ವಿರುದ್ಧ ನಿಲುವಿಗೆ ಬಂದು ನಿಂತ್ಕೊಳ್ತು. ನಮ್ಮ ಊರಿನ ಹುಡುಗ ಇಂಥ ಒಂದು ಸಾಧನೆ ಮಾಡಿದ್ದಾನೆ ಅಂತ ಹೇಳಿ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ. ಸೊ ನಾನು ಗಿಡ ನೆಟ್ಟು ನಾಲ್ಕನೇ ವರ್ಷದಲ್ಲಿ ನನ್ನ ಐಡೆಂಟಿಟಿನ ನಾನು ಗುರುತಿಸ್ಕೊಳ್ಳಿಕ್ಕೆ ಈ ಖರ್ಜೂರದ ಮುಖಾಂತರ ನಾನು ಯಶಸ್ಸಿನ ನಾನು ಗಳಿಸಿದೆ ನಾನು. ಸೊ ಈ ಒಂದು ಖರ್ಜೂರದ ಈ ಹಾಕಿರುವಂಥ ಒಂದು ವೆರೈಟಿಯ ಹೆಸರು ಬರ್ಹಿ ಅಂತ ಹೇಳ್ತಾರೆ ಇದನ್ನು. ಇದರಲ್ಲಿ ಸಾವಿರಾರು ಜಾತಿಯ ಮತ್ತು ಪ್ರಭೇದಗಳ ಒಂದು ಖರ್ಜೂರದ ಹಣ್ಣುಗಳನ್ನು ನಾವು ಪಡಿಬೋದು. ವಿಶೇಷವಾಗಿ ಇದರ ಹೆಸರು ನಾನು ಬರ್ಹಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಇದು ಏಕಮಾತ್ರ ಹಣ್ಣು, ಕಾಯಿನಲ್ಲೂ ಕೂಡ ಹಸಿ ಖರ್ಜೂರವಾಗಿ ಕೂಡ ನಾವು ತಿನ್ನಲಿಕ್ಕೆ ಯೋಗ್ಯವಾಗಿರುವಂಥ ಏಕೈಕ ಹಣ್ಣು. ಸಾಮಾನ್ಯವಾಗಿ ಬೇರೆ ಹಣ್ಣುಗಳು ತುಂಬ ಮೆತ್ತಗೆ ಆದ ನಂತರ, ಅಂಟು ಬಂದ ನಂತರ ನಾವು ಅದನ್ನು ಬಳಸಲಿಕ್ಕೆ ನಾವು ಕಾಣ್ತೀವಿ. ಆದರೆ ಇದು ಏಕಮಾತ್ರ ಒಂದು ತಳಿಯ ಹಣ್ಣು, ಕಚ್ಚವಾಗಿ ಫ್ರೆಶ್ ಫ್ರೂಟಾಗಿ ಹಸಿಯಾಗಿ ನಾವು ತಿನ್ನುವಂಥದ್ದು, ಅಷ್ಟೇ ರುಚಿಕರವಾಗಿದೆ. ಬೆಲ್ಲ ತಿನ್ನುವಂಗೆ ಇದು ರುಚಿ ನಮ್ಮ ಗಿಡಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಆದರೆ ಎಲ್ಲರೂ ಮಾರೋ ಮಾಡೋ ಹಾಗೆ ಮಾರ್ಕೆಟಿಂಗ್ ಮಾಡೋದು ಹೇಗೆ, ಇದನ್ನು ನಾನು ಗ್ರಾಹಕರಿಗೆ ತಲುಪಿಸೋದು ಹೇಗೆ ಅನ್ನೋ ಒಂದು ವಿಚಾರ ಕೂಡ ನನ್ನ ಮನಸ್ಸಲ್ಲಿ ಮೂಡಿದಾಗ, ಇಷ್ಟೊಂದು ಹಣ್ಣನ್ನು ನಾನು ತಲುಪಿಸ್ಬೇಕಾದ್ರೆ ಒಬ್ಬ ರೈತನಾಗಿ ನಾನು ಹೇಗೆ ಮಾಡೋಕ್ಕೆ ಸಾಧ್ಯ? ಆದರೆ ನಾನು ಮಧ್ಯವರ್ತಿಗಳ ಜೊತೆ ನಾನು ಅವಲಂಬಿತವಾಗಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅವರನ್ನು ಅವಲಂಬಿತ ಇಲ್ಲದೆ ನಾನು ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ಆಲೋಚನೆ ಮಾಡುವಾಗ ನನ್ನ ಸ್ನೇಹಿತರನ್ನು, ಹಿತೈಷಿಗಳನ್ನು, ರೈತರನ್ನು, ಸಂಬಂಧಿಕರನ್ನೆಲ್ಲ ಒಟ್ಟುಗೂಡಿಸಿ ಒಂದು ನಲವತ್ತು ಐವತ್ತು ಕುಟುಂಬವನ್ನು ಬೆರೆಸಿ ಅವರ ಸಂಬಂಧಿಕರನ್ನು, ಅವರ ಸ್ನೇಹಿತರನ್ನು ನನ್ನ ತೋಟಕ್ಕೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಖರ್ಜೂರದ ಕುಯಿಲ್ ಹಬ್ಬ ಅಂತ ಹೇಳಿ ಒಂದು ಆಲೋಚನೆಯನ್ನು ನನ್ನ ಮನಸ್ಸಲ್ಲೇ ನಾನು ಮೂಡ್ಕೊಂಡೆ. ಮೊದಲನೇ ಬಾರಿ ಖರ್ಜೂರದ ಹಬ್ಬವನ್ನು ಆಚರಿಸಿ ಒಂದು ನೂರ ಎಂಬತ್ತು ಕುಟುಂಬಗಳು ಆ ವರ್ಷದಲ್ಲಿ ನನ್ನ ಹೊಲಕ್ಕೆ, ನನ್ನ ತೋಟಕ್ಕೆ ಬಂದಿದ್ದಾರೆ. ಅವರ ಮಕ್ಕಳ ಕೈಯಲ್ಲಿ, ಅವರ ತಂದೆ ತಾಯಿಗಳ ಕೈಯಲ್ಲಿ ಸ್ವತಃ ಅವರೇ ಹಣ್ಣನ್ನು ಕಟಾವು ಮಾಡಿ, ಅವರೇ ತೂಕ ಹಾಕಿ, ಅವರೇ ಮನೆಗೆ ನೇರವಾಗಿ ತಗೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡಿದೆ. ಇದರಿಂದ ಎರಡು ನಾನು ವಿಚಾರವನ್ನು ನಾನು ಗಳಿಸಲಿಕ್ಕೆ ಸಾಧ್ಯ ಆಯಿತು. ಒಂದು, ಜನರಿಗೆ ಸಾವಯವ ಕೃಷಿಯ ಬಗ್ಗೆ, ಸಾವಯವ ಪದ್ಧತಿಯಲ್ಲಿ ಹೇಗೆ ನಾವು ಬೆಳೆಯನ್ನು ಮಾಡ್ಬೋದು, ಹಣ್ಣನ್ನು ಪಡಿಬಹುದು ಅನ್ನುವಂಥ ನೀವು ನೇರವಾದಂಥ ಉದಾಹರಣೆ, ಒಂದು ಅನುಭವ ಕೊಡುವಂಥದ್ದು. ಎರಡನೇದು, ನನ್ನ ವ್ಯಾವಹಾರಿಕವಾಗಿ ಈ ರೈತ ಬೆಳೆದಂಥದ್ದನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸೋದು ಹೇಗೆ. ಆ ಹಬ್ಬದಲ್ಲಿ ಬಂದಂಥ ನೂರ ಎಂಬತ್ತು ಕುಟುಂಬ ಹಣ್ಣನ್ನು ನೇರವಾಗಿ ನನ್ನ ಹೊಲದಲ್ಲಿ ತಗೊಳ್ಳುವಂಥ ಒಂದು ಅವರಿಗೆ ಅವಕಾಶ. ಮತ್ತು ಈ ಹಣ್ಣು ಹೇಗೆ ಅಂತಂದರೆ, ಒಂದು ಸತಿ ತಿಂದರೆ ಅದು ಮತ್ತೆ ಎರಡನೇ ಸತಿ ಮೂರನೇ ಸತಿ ತಿನ್ನುವಂಥ ಮನಸ್ಥಿತಿಗೆ ಎಲ್ಲರೂ ಬಂದೇ ಬರ್ತಾರೆ. ಸೊ ಹಣ್ಣಿರೋ ತನಕ ಅವರು ಎರಡನೇ ಸತಿ ಮೂರನೇ ಸತಿ ನನ್ನ ಕೇಳ್ತಾರೆ, ನಾನು ಅವರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆ. ಸೊ ಈ ನಿಲುವಿನಲ್ಲಿ ಈ ರೈತ ಏನು ಸಾಧನೆ ಮಾಡಿದ್ದಾನೆ ಅಂತಂದರೆ, ಯಾವ ಮಧ್ಯವರ್ತಿಗಳ ಹಾವಳಿಗಳಿಲ್ಲದೆ ನನ್ನ ಪರಿಶ್ರಮಕ್ಕೆ ಈ ರೈತ ಬೆಲೆಯನ್ನು ನಿಗದಿ ಮಾಡ್ತಾನೆ. ಸಾಮಾನ್ಯವಾಗಿ ಹೊರಗಡೆ ಏನಾಗುತ್ತೆ ಅಂತಂದರೆ, ಮಾರ್ಕೆಟ್ನಲ್ಲಿ ಆಧಾರಿತವಾಗಿ ಬೆಲೆ ನಿಗದಿ ಮಾಡ್ತಾರೆ. ಯಾರು ಬೆಲೆ ನಿಗದಿ ಮಾಡ್ತಾರೋ ಅವನಿಗೂ ಬೆಳೆಗೂ ಸಂಬಂಧವೇ ಇರೋದಿಲ್ಲ. ಅವನು ನಿಗದಿ ಮಾಡ್ತಾನೆ, ರೈತ ಅವನಿಗೆ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ನಾನು ಮಾಡಿರುವಂಥ ಬದಲಾವಣೆ ಏನಂತಂದರೆ, ರೈತ ತಾನು ಬೆಳೆದ ಪರಿಶ್ರಮಕ್ಕೆ ಮತ್ತು ಬೆಳೆಗೆ ತಾನು ಬೆಲೆಯನ್ನು ನಿಗದಿ ಮಾಡ್ತಾನೆ. ಆವಾಗ ಏನಾಗುತ್ತೆ, ರೈತನಿಗೂ ಒಂದು ಸಂತಸ, ನಾನು ಬೆಳೆದಂಥದ್ದು ನಾನು ಬೆ ಬೆಲೆ ಕೊಟ್ಟು ನನಗೇನು ಬೇಕಾಗಿದೆ ಅದು ನಾನು ಗಳಿಸ್ಬೋದು ಅಂತ ಹೇಳಿ. ಪ್ರತಿ ವರ್ಷದಿಂದ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ವರ್ಷ ಕೂಡ ನನ್ನ ಖರ್ಜೂರಕ್ಕೆ ಒಂದು ಕೆ ಜಿಯ ಖರ್ಜೂರಕ್ಕೆ ಇವತ್ತು ನನ್ನ ಭೂಮಿಲಿ, ನನ್ನ ಹೊಲದಲ್ಲಿ ನಾನ್ನೂರು ರೂಪಾಯಿಗೆ ನಾನು ಮಾರಾಟ ಮಾಡ್ತಾ ಇದ್ದೀನಿ. ಒಂದು ಲಕ್ಷ್ಮಿಯನ್ನು ಕೂಡ ಸಾಧಿಸ್ತಾ ಇದ್ದೀನಿ. ಹಾಗೆ ಜನಕ್ಕೆ ಮರಳಿ ಮಣ್ಣಿಗೆ ಅಂತ ಒಂದು ಆಲೋಚನೆಯನ್ನು ಅವರ ಮನಸ್ಸಲ್ಲಿ ನಾನು ಮೂಡ್ತಾ ಇದ್ದೀನಿ. ಬರೀ ಹಿರಿಯರನ್ನೇ ಅಲ್ಲ, ಆದಷ್ಟು ದೃಷ್ಟಿಕೋನ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳೇನಿದ್ದಾರೆ ಆ ಮಕ್ಕಳಿಗೂ ಕೂಡ ಭೂಮಿಯನ್ನು ಬದುಕಿ ಕೂಡ ನಾವು ಜೀವನವನ್ನು ಸದೃಢವಾಗಿ ನಡೆಸಬಹುದು ಅನ್ನೋ ಒಂದು ಉದಾಹರಣೆಗಳನ್ನು ನಾವು ಅವ್ರ ಮುಂದೆ ಇಡಬೇಕಾಗಿದೆ. ಹಾಗಾಗಿ ಇವತ್ತು ದಿವಾಕರ್ ಮಾಮ ಅವರ ಮಕ್ಕಳ ಮುಂದೆ ನಿಂತು ಮಾತಾಡುವಾಗ ಅವರಿಗೆ ನಾವು ಕೂಡ ರೈತರಾಗಬಹುದು ಅಂತ ಒಂದು ಉದಾಹರಣೆಗಳು ಅವ್ರ ಮುಂದೆ ಕಣ್ಣಿಗೆ ಬರುತ್ತೆ. ನೂರು ಮಕ್ಕಳಲ್ಲಿ ಒಬ್ಬರು ಇಬ್ಬರು ರೈತನಾಗಬೇಕು ಅಂತ ಒಲವನ್ನು ಇಟ್ಕೊಂಡ್ರೆ ನನ್ನ ಯಶಸ್ಸು ಅದರ ದ್ವಿಗುಣ ಆಗುತ್ತೆ. ಸೊ ಆ ಕಲ್ಪನೆಯಲ್ಲಿ ನಾವು ಈ ಹೊಲವನ್ನು ನಾವಿಲ್ಲಿ ಮಾಡ್ತಾ ಬಂದಿದ್ದೀವಿ. ನನಗೆ ಈ ಏಳು ವರ್ಷದ ಅನುಭವ ಏನಿದೆ ತುಂಬಾ ಸಂತಸ ಕೊಟ್ಟಿದೆ. ನನ್ನ ಬೆಳೆ ಬರೀ ಖರ್ಜೂರದ ಬೆಳೆ ಅಲ್ಲದೆ ನಮ್ಮಲ್ಲಿ ಸಿರಿಧಾನ್ಯಗಳನ್ನ ಬೆಳಿತೀವಿ. ಸಾಮೆ ಇರ್ಬೋದು, ನವಣೆ ಇರ್ಬೋದು, ಆರ್ಕ ಇರ್ಬೋದು, ಊದಲ್ ಇರಬಹುದು, ಸಜ್ಜೆ ಇರ್ಬೋದು, ಕೋರ್ಲ್ ಇರ್ಬೋದು, ರಾಗಿ ಇರ್ಬೋದು, ಇಂಥ ಎಲ್ಲ ಸಿರಿಧಾನ್ಯಗಳನ್ನು ಕೂಡ ನಾವಿಲ್ಲಿ ಮಾಡ್ತಾ ಬಂದಿದ್ದೀವಿ.
ಈಗ ನಮ್ಮ ಖರ್ಜೂರದ ಮಧ್ಯದಲ್ಲೂ ಕೂಡ ನೀವು ಕಾಣಬಹುದು, ಸಿರಿಧಾನ್ಯಗಳನ್ನು, ಬೇರೆ ಬೇರೆ ಧಾನ್ಯಗಳನ್ನು ಇಲ್ಲಿ ಬೆಳೆದಂಥ ಧಾನ್ಯಗಳನ್ನು ನಾವು ಇಲ್ಲಿ ಎರಚಿದ್ದೀವಿ. ಇದು ಒಂದು ಮಟ್ಟಕ್ಕೆ ಬೆಳೆದು ನಿಂತ ನಂತರ ಹೇಗೆ ಖರ್ಜೂರದ ಹಣ್ಣು ತುಂಬ ನ್ಯೂಟ್ರಿಷಸ್ ಆಗಿದೆಯೋ ಹಾಗೆಯೇ ಪೌಷ್ಟಿಕಾಂಶ ಎಷ್ಟು ಇದೆ ಅಂತಂದರೆ ಆ ಗಿಡಕ್ಕೂ ಕೂಡ ಅಷ್ಟೇ ಪೌಷ್ಟಿಕಾಂಶ ಬೇಕಾಗಿದೆ. ಯಾಕಂದರೆ ಇಲ್ಲಿ ನಾವು ಯಾವುದೇ ರೀತಿಯ ಕೆಮಿಕಲ್ಸ್ ಆಗಲಿ, ಫರ್ಟಿಲೈಸರ್ಸ್ ಆಗಲಿ, ಪೆಸ್ಟಿಸೈಡ್ಸ್ ಆಗಲಿ ಕೊಡೋದಿಲ್ಲ. ಇದು ಸಂಪೂರ್ಣವಾಗಿ ನ್ಯಾಚುರಲ್ ಮತ್ತು ಸಾವಯವ ಪದ್ಧತಿಗಳಲ್ಲಿ ನಾವಿಲ್ಲಿ ಬೆಳೆಸ್ತಾ ಬಂದಿರೋದ್ರಿಂದ ಅದನ್ನು ಹಸಿರು ಗೊಬ್ಬರವಾಗಿ ಪರಿವರ್ತಿಸ್ತೀವಿ. ನಾವು ಇಲ್ಲಿ ಹಾಕಿರುವಂಥ ಬೇರೆ ಬೆಳೆಗಳನ್ನು ಹಸಿರು ಗೊಬ್ಬರವಾಗಿ ನಾವು ಪರಿವರ್ತಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇಲ್ಲಿರುವಂಥ ಎಲ್ಲ ಗಿಡಗಳನ್ನು ನಾವು ಪಾಳೇಕರ್ ಮೆಥಡ್ ಆದಂಥ ಜೀವಾಮೃತವನ್ನು ತಯಾರು ಮಾಡಿ ಜೀವಾಮೃತವನ್ನು ಪ್ರತಿ ತಿಂಗಳು ನಾವು ಗಿಡಗಳಿಗೆ ಕೊಡ್ತಾ ಕೊಡ್ತಾ ಬೆಳೆಯನ್ನು ಮಾಡ್ತಾ ಬಂದಿದ್ದೀವಿ. ನಮ್ಮದೇ ಅಂತ ಹಿರಿಯರಿದ್ದಂಥ ಪದ್ಧತಿ, ಸಾವಯವ ಪದ್ಧತಿಗಳನ್ನು ನಾವಿಲ್ಲಿ ರೂಢಿ ಮಾಡಿಕೊಂಡು ಅದನ್ನು ನಾವಿಲ್ಲಿ ಅಳವಡಿಸ್ತಾ ಈ ಮಟ್ಟದ ಒಂದು ಬೆಳೆನ ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಸೊ ಇದು ನಮ್ಮ ಖರ್ಜೂರದ ಬಂದಿರುವಂಥ ಒಂದು ನಿಲುವು. ನಿಮಗೆ ಹೇಳೋದಾದರೆ ದಿವಾಕರ್ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ, ಇದು ಏನು ಮಾಡಕ್ಕೆ ಹೋಗಿದ್ದಾನೆ, ಹುಚ್ಚಿನ ಇವನು ಅಂತ ಕೂಡ ಕೇಳಿರೋರುಂಟು. ಯಾಕಂದರೆ ಇದ್ದಂಥ ಕಾಲೇಜಿನಲ್ಲಿ ಪಾಠ ಮಾಡ್ತಾ ಇದ್ದಂಥ ಇದ್ದಂಥವ್ರು ಭೂಮಿ ನಂಬಿ ಬದುಕ್ತೀನಿ ಅಂತ ಹೇಳಿ ಹೊರಟಿದ್ದಾನೆ, ಭೂಮಿಯನ್ನು ಭೂಮಿಲಿ ಬೀಜ ಹೇಗೆ ಹಾಕ್ತಾರೆ ಅನ್ನೋದು ಕೂಡ ಕಣ್ಣಾರೆ ಯಾವತ್ತು ನೋಡದೇ ಇರೋಂಥ ಒಬ್ಬ ವ್ಯಕ್ತಿ ಇಷ್ಟು ಜನಕ್ಕೆ ಅನ್ನವನ್ನು ಕೊಡಲಿಕ್ಕೆ ಹೊರಟಿದ್ದಾನೆ ಅಂತಂದರೆ ಎಂಥವರಲ್ಲೂ ಸ್ವಾಭಾವಿಕವಾಗಿ ಆ ಪ್ರಶ್ನೆ ಮೂಡುತ್ತೆ. ಈ ಅನುಮಾನ ನನ್ನಲ್ಲೂ ಕೂಡ ಇತ್ತು, ಇದರಿಂದ ಹೊರತಾಗಿ ನಾನು ಹೇಳ್ತಾ ಇಲ್ಲ, ನನ್ನಲ್ಲೂ ಕೂಡ ಈ ಅನುಮಾನಗಳಿತ್ತು. ಆದರೆ ಮಾಡ್ತಾ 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 ಯೋಗಿ ಆಗ್ತಾನೆ. ಹಾಗೇನೆ ನಾನು ಕೂಡ ಇಲ್ಲಿ ನನ್ನ ಪ್ರಯತ್ನದಲ್ಲಿ ಹಳ್ಳಿಯಲ್ಲಿದ್ದಂಥ ಬೇರೆ ರೈತರ ಸಂಪರ್ಕದಿಂದ ನನ್ನ ಪ್ರಯತ್ನವನ್ನು, ನನ್ನ ಭೂಮಿಯ ಸಂಪರ್ಕ ಬೆಳೆಸ್ತಾ ಬೆಳೆಸ್ತಾ ಇವತ್ತು ನಾನು ಕೂಡ ಖುಷಿಯಿಂದ ನನ್ನ ನಾಲ್ಕು ಜನಕ್ಕೆ ಹೇಳ್ಬೋದು, ಹೌದು ನೀವು ಕೂಡ ರೈತರಾಗಿ ಬದುಕ್ಬೋದು ಅಂತ ಹೇಳುವಂಥ ವಿಶ್ವಾಸಕ್ಕೆ ನಾನಿಲ್ಲಿ ಇವತ್ತು ಬಂದು ನಿಂತಿದ್ದೀನಿ. ನಮಸ್ಕಾರ.